ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ನಿಮ್ಮಲ್ಲಿ ತುಂಬಾ ಜನ ಇನ್ವೆಸ್ಟ್ ಮಾಡಿರುವಂತಹ ಒಂದು ಕಂಪನಿ ಬಗ್ಗೆ ಮತ್ತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮತ್ತೆ ಅಂತ ಹೇಳಿದೆ ಯಾಕೆ ಅಂತಂದ್ರೆ ಲಾಸ್ಟ್ ವೀಕ್ ಕೂಡ ಈ ಕಂಪನಿ ಬಗ್ಗೆ ಬಿಗ್ ನ್ಯೂಸ್ ಬಂದಿತ್ತು. ಅವಾಗ್ಲೂ ಕೂಡ ಸಪರೇಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಅಗೇನ್ ಅಂತದ್ದೇ ನ್ಯೂಸ್ ಬಂದಿದೆ. ಸೊ ಇಂಥ ನ್ಯೂಸ್ ಬಂದಾಗ ಇಂಥ ಕಂಪನಿಗಳ ಬಗ್ಗೆ ಕವರ್ ಮಾಡದೆ ಇರ್ಲಿಕ್ಕೆ ಆಗೋದಿಲ್ಲ. ಎಸ್ಪೆಷಲಿ ನೀವೆಲ್ಲರೂ ಈಗಾಗಲೇ ತುಂಬಾ ಜನ ಇನ್ವೆಸ್ಟ್ ಮಾಡಿದ್ದೀರಿ. ಹಾಗಾಗಿ ಇದನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಭಾರತ್ ಎಲೆಕ್ಟ್ರಾನಿಕ್ಸ್ ಅಥವಾ BEL. ಇವತ್ತು ನೋಡಬಹುದು, ಆಲ್ಮೋಸ್ಟ್ ನಾಲ್ಕೂವರೆ ಪರ್ಸೆಂಟ್ ಹತ್ರ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದರ ಹಿಂದಿನ ಕಾರಣವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಒಂದು ಲಾರ್ಜ್ ಕ್ಯಾಪ್ ಸ್ಟಾಕ್ ಆಗಿದೆ. ಈಗ ಒಂದು ಪಾಯಿಂಟ್ ಮೂವತ್ತ್ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಆಗಿದೆ. ಲಾಸ್ಟ್ ವೀಕ್ ಕೂಡ ಇದರ ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡಿದ್ದೆ. ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಿಮ್ಗೆ ಎಲ್ರಿಗೂ ಈಗಾಗಲೇ ಗೊತ್ತಿದೆ. ಸ್ಟಿಲ್ ಇನ್ನೊಂದ್ಸಲ ರೀಕ್ಯಾಪ್ ಮಾಡೋಣ ಅದನ್ನೆಲ್ಲಾನು. ಮೊದಲಿಗೆ ನ್ಯೂಸ್ ಏನು ಅದನ್ನ ತಿಳ್ಕೊಳ್ಳೋಣ. ಕಂಪನಿ ಸಬ್ಮಿಟ್ ಮಾಡಿರುವಂತ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡಿದ್ದೀನಿ. ಎಕ್ಸ್ಚೇಂಜಸ್ಗೆ ಫೈಲ್ ಮಾಡಿರುವಂತಹ ಡಾಕ್ಯುಮೆಂಟ್ ಇದು. ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಇವತ್ತೇ ಫೈಲ್ ಮಾಡಿರುವಂತಹ ಡಾಕ್ಯುಮೆಂಟ್. ನೀವು ಇಲ್ಲಿ ನೋಡಬಹುದು, B E L receives orders worth rupees six seventy eight crores. Last week ಸುಮಾರು ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಕೊಟ್ಟಿತ್ತು. ಈಗ ಮತ್ತೆ ಅದಕ್ಕೆ ಆಡೆಡ್ ಆರ್ನೂರ ಎಪ್ಪತ್ತೆಂಟು ಕೋಟಿ. ಜೊತೆಗೆ ಈ ಕಂಪನಿಯ ಟೋಟಲ್ ಕ್ಯುಮುಲೇಟಿವ್ ಆರ್ಡರ್ ಬುಕ್ ಬಂದಿದೆ ಇಪ್ಪತ್ತಾರು ಸಾವಿರದ ಆರ್ನೂರ ಹದಿಮೂರು ಕೋಟಿಗೆ, ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಕ್ಕೆ. ಸೊ ಭರ್ಜರಿ ಆರ್ಡರ್ ಬುಕ್ ಅಂತಾನೆ ಹೇಳ್ಬೋದು. ಸೊ ಪ್ರತಿದಿನ ಕೂಡ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಾ ಇದೆ ಈ ಕಂಪನಿಯ ಆರ್ಡರ್ ಬುಕ್. ಹಾಗಾಗಿ ಈ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಸ್ಟ್ರಾಂಗ್ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ, ಇದೇ ರೀತಿ ಆರ್ಡರ್ಸ್ ಸಿಗ್ತಾ ಹೋದ್ರೆ. ಸೊ ಇಂತಹ ಸಮಯದಲ್ಲಿ ಖಂಡಿತ ಇಂತಹ ಕಂಪನಿಗಳನ್ನ ನಾವು ಸ್ಟಡಿ ಮಾಡಲೇಬೇಕು. ಸೊ ಸ್ಟಡಿ ಮಾಡಿ ಅದರ ನಂತರ ಕಂಪನಿಗಳು ಇಷ್ಟ ಆದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಂಡ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಗಳಿಸಬಹುದು ಮಾರ್ಕೆಟ್ ಅಲ್ಲಿ. ಹಾಗೆ ನೋಡಬಹುದು, ಇಪ್ಪತ್ತೆರಡನೇ ತಾರೀಕು ಕೂಡ ಒಂದು ಡಿಸ್ಕ್ಲೋಸರ್ ನ ಕೊಟ್ಟಿದೆ, ಇನ್ನೂರ ಮೂವತ್ತ್ ಮೂರು ಕೋಟಿ. ಇಪ್ಪತ್ತೆರಡನೇ ತಾರೀಕು ಇನ್ನೂರ ಮೂವತ್ತ್ ಮೂರು ಕೋಟಿ ಆರ್ಡರ್ ಸಿಕ್ಕಿದೆ. ಹಾಗೆ ಈಗ ಇಪ್ಪತ್ತ ಆರನೇ ತಾರೀಕು ಆರ್ನೂರ ಎಪ್ಪತ್ತೆಂಟು ಕೋಟಿ ಆರ್ಡರ್, ಟೋಟಲ್ ಆಲ್ಮೋಸ್ಟ್ ಒಂಬೈನೂರು ಕೋಟಿ ಆಗೋಯ್ತು. With in two three days ಅಲ್ಲಿ ಅಗೈನ್ ಒಂಬೈನೂರು ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಹಾಗೆ ಎಲ್ಲಿಂದ ಅಂತ ಕೂಡ ಇಲ್ಲಿದೆ ನೋಡಬಹುದು. B E L has signed a contract for value of four forty five crore with the U P government. ಅಂದ್ರೆ ಉತ್ತರ ಪ್ರದೇಶ್ ಗವರ್ನಮೆಂಟ್ ಇಂದ ಆರ್ಡರ್ ಸಿಕ್ಕಿರುವಂತದ್ದು. ಹಾಗೆ ಇಲ್ಲಿ ಏನ್ ಕೆಲಸ ಮಾಡುತ್ತೆ ಅಂತ ಕೂಡ ಇದೆ ನೋಡಬಹುದು. B E L will be providing comprehensive and state of art hardware, A I based software tools and cyber security solutions for the Dial one one two project, which is spread across the entire state of Uttar Pradesh. ಅಂದ್ರೆ A I based software tools and cyber security solutions, state of the art hardware. So ಇಷ್ಟು ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ ಉತ್ತರ ಪ್ರದೇಶ್ ಗವರ್ನಮೆಂಟ್ಗೆ. ತುಂಬಾ ಜನ ಎ ಐ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡ್ತಾರೆ ನೋಡಬಹುದು. BEL ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎ ಐಗೆ ಸಂಬಂಧಪಟ್ಟಂತ ಸಾಫ್ಟ್ವೇರ್ ಟೂಲ್ಸ್ ಅಲ್ಲೂ ಕೂಡ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಬಹುದು ಇಲ್ಲಿ. ಹಾಗೆ ಲಾಸ್ಟ್ ವೀಕ್ ಕವರ್ ಮಾಡಿದಾಗ ನಾನು ಈ ಕಂಪನಿಯ ವೆಬ್ಸೈಟ್ ಅಲ್ಲಿ ಹೋಗಿ ಏನೇನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದೆ. ಸೊ what we do ಇಲ್ಲಿಗೆ ಬಂದ್ರೆ ನೋಡಬಹುದು, ಡಿಫೆನ್ಸ್ಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ಗಳು, ಹಾಗೆ ನಾನ್ ಡಿಫೆನ್ಸ್ಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ಗಳು.
ಕ್ಲಿಯರ್ ಆಗಿ ಸಪರೇಟ್ ಆಗಿ ಮೆನ್ಷನ್ ಮಾಡಿದೆ. ಹಾಗೆ ಈ ವೆಬ್ಸೈಟ್ ಅಲ್ಲಿ ಬರುವಂತ ಈ ಇಮೇಜಸ್ ಅನ್ನ ನೋಡಿದ್ರು ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ ಸಾಕಷ್ಟು ಮಾಹಿತಿ, ಯಾವ್ಯಾವ ಸೆಕ್ಟರ್ ಅಲ್ಲಿ ಯಾವ್ಯಾವ ಪ್ರಾಡಕ್ಟ್ ಗಳಿಗೆ ಸಂಬಂಧಪಟ್ಟಂತ ಕೆಲಸ ಮಾಡುತ್ತೆ ಅಂತ. ಸೊ ರಾಡಾರ್ಸ್ ಅಲ್ಲಿ ಇದರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ. Navigation systems, communication products, electronic warfare systems, naval systems, avionics, so ಸಾಕಷ್ಟಿದೆ. ನೀವು ವಿಡಿಯೋನ ಪಾಸ್ ಮಾಡಬೇಕಾದ್ರೆ ಓದ್ಕೊಳ್ಬಹುದು. ಹಾಗೆ ಈ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಸೊ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಸಾಕಷ್ಟು ಮಾಹಿತಿ ಗೊತ್ತಾಗ್ಬಿಡುತ್ತೆ. ಇನ್ನು ನೀವು ಇವನ್ನ ಕ್ಲಿಕ್ ಮಾಡಿದ್ರೆ ಇದ್ರ ಬಗ್ಗೆ ಡೀಟೇಲ್ ಮಾಹಿತಿ ಕೂಡ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಏವಿಯಾನಿಕ್ಸ್ ಅನ್ನ ಕ್ಲಿಕ್ ಮಾಡ್ತೀನಿ. ಸೊ ಏವಿಯಾನಿಕ್ಸ್ ಅಲ್ಲಿ ನೋಡಬಹುದು, ground control station and data link for U A V, cockpit modules for light combat aircraft, ಹಾಗೆ flight control system for light combat aircraft. So ಇಲ್ಲಿ ನೋಡಬಹುದು ವೇರಿಯಸ್ ಪ್ರಾಡಕ್ಟ್ಸ್ ಗಳನ್ನ. ಸೊ ಈ ರೀತಿ ಸಾಕಷ್ಟು ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಲಸ ಮಾಡುತ್ತೆ ಬಿ ಎಲ್. ಖಂಡಿತ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಅದಕ್ಕೆ ತಕ್ಕಂತ ಆರ್ಡರ್ಗಳು ಕೂಡ ಈ ಕಂಪನಿಗೆ ಸಿಗ್ತಾ ಇದಾವೆ. ಸೊ ಅದರ ಬೆನಿಫಿಟ್ ಕಂಪನಿಯ ಸ್ಟಾಕ್ ಪ್ರೈಸ್ ಅಲ್ಲಿ ಕಂಡು ಬರ್ತಾ ಇದೆ. ನೋಡಬಹುದು, ಐವತ್ನಾಲ್ಕು ಪರ್ಸೆಂಟ್ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ eighty two percent. Five years ಅಲ್ಲಿ ನೋಡಬಹುದು, five twenty two percent returns ಅನ್ನ ಕೊಟ್ಟಿರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸ್ವಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ. ಎರಡ್ ಸಾವಿರದ ಏಳರಿಂದ ಕೂಡ ಡೌನ್ ಅಲ್ಲೇ ಇತ್ತು. ಅದರ ನಂತರ ಸ್ವಲ್ಪ ಎರಡ್ ಸಾವಿರದ ಹತ್ತರಲ್ಲಿ ರಿಕವರಿ ಮಾಡಿತ್ತು. ಅಗೈನ್ ಡೌನ್ ಫಾಲ್ ನೋಡಬಹುದು. ಎರಡ್ ಸಾವಿರದ ಹತ್ತರಿಂದ ಆಲ್ಮೋಸ್ಟ್ ನೆಗೆಟಿವ್ ಆಗಿ ಇತ್ತು, ಐವತ್ತೈದು ಐವತ್ತಾರು ಪರ್ಸೆಂಟ್. ಅದರ ನಂತರ ಒಳ್ಳೆ ಜಂಪ್ ಕಂಡು ಬಂದಿತ್ತು. ಅಗೈನ್ ಹದಿನೇಳರಿಂದ ಡೌನ್ ಇತ್ತು. ಟ್ವೆಂಟಿ ಟ್ವೆಂಟಿಯ ನಂತರ ಈ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಮಧ್ಯದಲ್ಲಿ ಒಳ್ಳೆ ಅವಕಾಶವನ್ನು ಕೂಡ ಕೊಟ್ಟಿತ್ತು. ನೋಡಬಹುದು, ಹದಿನೈದು ಇಪ್ಪತ್ತು ಪರ್ಸೆಂಟ್ ಡೌನ್ ಕೂಡ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. So almost October sorry September ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಕೂಡ ಸೇಮ್ ಡೌನ್ ಫಾಲ್ ಅಲ್ಲೇ ಇತ್ತು. ರಿಕವರಿ ಮೋಡ್ಗೆ ಬಂದೇ ಇರಲಿಲ್ಲ. ಅಗೇನ್ ಅಲ್ಲಿಂದ ನೋಡ್ಬೋದು ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ ಅಂತ. ಸೊ ಹಾಗೆ ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ಈಗಾಗಲೇ ಸಾಕಷ್ಟು ಸಲ ನೋಡಿದೀವಿ. ಇನ್ನೊಂದ್ಸಲ ಕಣ್ಣಾಡಿಸೋದಾದ್ರೆ, ರಿಸರ್ವ್ಸ್ ಹನ್ನೆರಡು ಸಾವಿರದ ಎಂಟುನೂರ ಐವತ್ತೊಂದು ಕೋಟಿ ಇದೆ. ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲೂ ಇಲ್ಲ, ಲಾಂಗ್ ಟರ್ಮ್ ಅಲ್ಲೂ ಇಲ್ಲ. Debt free company. Cash and cash ಈಕ್ವಲೆಂಟ್ಸ್ಗೆ ಬರೋದಾದ್ರೆ ಎಂಟು ಸಾವಿರ ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಹಾಗೆ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ, ಸಾರಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡ್ಬೋದು, ಇಲ್ಲೂ ಕೂಡ ಬಿಸ್ನೆಸ್ ಯಾವ ಮಟ್ಟದಲ್ಲಿ ಬೆಳೆಸ್ತಾ ಇದೆ ಕಂಪನಿ ಅಂತ. ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಹದಿನೇಳು ಸಾವಿರದ ಏಳ್ನೂರು ಕೋಟಿ ಈಗ ಹದಿನೆಂಟು ಸಾವಿರಕ್ಕೆ ಬಂದಿದೆ ಟಿ ಟಿ ಎಂ. ಹಾಗೆ ಆಪರೇಟಿಂಗ್ ಮಾರ್ಜಿನ್ ಕೂಡ ನೋಡಬಹುದು, ಮೋರ್ ದೆನ್ ಟ್ವೆಂಟಿ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಸಾವಿರದ ನೂರ ತೊಂಬತ್ತೇಳರಿಂದ ಈಗ ಮೂರ್ ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಕೋಟಿಗೆ ಬಂದಿದೆ. ರಿಟರ್ನ್ ಆನ್ ಇಕ್ವಿಟಿ ಕೂಡ ಚೆನ್ನಾಗಿದೆ, more than twenty. C A G R ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇತ್ತೀಚೆಗೆ. ಸೊ ಹಾಗಾಗಿ ಸಿ ಎ ಜಿ ಆರ್ ಕೂಡ ಇಂಪ್ರೂವ್ ಆಗಿದೆ. ಪ್ರಾಫಿಟ್ ಗ್ರೋತ್ ಡಬಲ್ ಡಿಜಿಟ್ ಅಲ್ಲಿ ಇದೆ. ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ಇಲ್ಲೂ ಕೂಡ ಡಬಲ್ ಡಿಜಿಟ್ ನಂಬರ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಐವತ್ತೊಂದು ಪರ್ಸೆಂಟ್ ಪ್ರಮೋಟರ್ಸ್ ಇದೆ. ಸೊ ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಸೊ ನೋಡಬಹುದು, ಐವತ್ತೊಂದು ಪರ್ಸೆಂಟ್. ಎಫ್ ಐ ಎಸ್ ಹದಿನೇಳು ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಇಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಾರೆ. ಹಾಗೆ ಪಬ್ಲಿಕ್ ಏಳುವರೆ ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಸೆಪ್ಟೆಂಬರ್ ಅಲ್ಲಿ ಪಬ್ಲಿಕ್ಸ್ ಸ್ವಲ್ಪ ಜಾಸ್ತಿ ಆಗಿದ್ದಾರೆ. ಸೊ ಆಬ್ವಿಯಸ್ಲಿ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಗ ಬಂದೇ ಬರ್ತಾರೆ. ಸೊ ಅದೇ ರೀತಿಯ ಪ್ಯಾಟರ್ನ್ ಇಲ್ಲೂ ಕೂಡ ಕಾಣ್ತಾ ಇದೆ. ಬಟ್ ಬಂದಿರೋದು ತಪ್ಪಲ್ಲ. ಬಟ್ ಸ್ವಲ್ಪ ಮಟ್ಟಿಗೆ ಕರೆಕ್ಷನ್ ಆದ್ರೆ ಹೆದರ್ಕೊಂಡು ಎಕ್ಸಿಟ್ ಆಗೋದು ತಪ್ಪಾಗುತ್ತೆ. ಯಾಕಂದ್ರೆ ಈಗ ಸ್ಟಾಕ್ ಅಂತೂ ಪೀಕಲ್ಲಿದೆ, ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಎಂಟರ್ ಆಗೋದು ತಪ್ಪೇನಲ್ಲ, ಯಾಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಬಟ್ ಸ್ವಲ್ಪ ಮಟ್ಟಿಗೆ ಕರೆಕ್ಷನ್ ಆಯ್ತು, ಅದನ್ನ ನೋಡಿ ಎದುರ್ಕೊಂಡು ಎಕ್ಸಿಟ್ ಆದ್ರೆ ಖಂಡಿತ ಅದು ತಪ್ಪಾಗುತ್ತೆ. ಈಗ ಇಲ್ಲಿ ನೋಡ್ಬೋದು ನೀವು ಇಲ್ಲಿ. ಸೊ ಆಲ್ಮೋಸ್ಟ್ ಆರು ತಿಂಗಳು ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಇರಲಿಲ್ಲ, ಡೌನ್ ಅಲ್ಲೇ ಇತ್ತು ಸ್ಟಾಕ್. ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ಅಂತಾನೆ ಹೇಳ್ಬೋದು, ಸಿಕ್ಸ್ ಟು ಸೆವೆನ್ ಮಂತ್ಸ್. ಇಂತಹ ಸಮಯದಲ್ಲಿ ತುಂಬಾ ಜನ ಫ್ರಸ್ಟ್ರೇಟ್ ಆಗಿ ಎಕ್ಸಿಟ್ ಆಗ್ಬಿಡ್ತಾರೆ. ಅದರ ನಂತರ ಇಲ್ಲಿ ಬೈ ಮಾಡಿದ್ರು ಇನ್ ಕೇಸ್ ಈ ಈ ಪರ್ಫಾರ್ಮೆನ್ಸ್ ಅನ್ನು ನೋಡ್ಬೋದು. ಅಲ್ಲಿವರೆಗೂ ಆಲ್ ಟೈಮ್ ಹೈ ಆಗಿತ್ತು ಅದು ನೂರ ಹನ್ನೊಂದು. ಸೊ ಅಲ್ಲಿಂದ ಹೋಲ್ಡ್ ಮಾಡಿದ್ರು ಕೂಡ ಇವತ್ತು sixty four percent returns. In case ಬಿದ್ದಾಗ ಯಾರಾದರೂ ಆಡ್ ಮಾಡಿದ್ರೆ ಇನ್ನೂ ಜಾಸ್ತಿ ರಿಟರ್ನ್ಸ್ ಆಗಿರುತ್ತೆ. ಆಡ್ ಮಾಡದೆ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಒಳ್ಳೆ ರಿಟರ್ನ್ಸ್ ಸಿಕ್ಕಿದೆ. ಸೊ ಯಾರು ಪೇಷನ್ಸ್ ಅನ್ನ ಕಳ್ಕೊಂಡು ಅಯ್ಯೋ ಆರು ತಿಂಗಳಾಯ್ತು ಏನು ಪರ್ಫಾರ್ಮ್ ಮಾಡ್ತಾ ಇಲ್ಲ ಅಂತ ಎಕ್ಸಿಟ್ ಆದ್ರೂ ಅವ್ರಿಗೆ ಖಂಡಿತ ಲಾಸ್ ಆಗಿರುತ್ತೆ. ಸೊ ಹಾಗಾಗಿ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಮಾಡುವಂತ ತಪ್ಪೇ ಇದು. ಫಂಡಮೆಂಟಲಿ ಚೆನ್ನಾಗಿರುವಂತ ಕಂಪನಿಯನ್ನೇ ಸೆಲೆಕ್ಟ್ ಮಾಡ್ತಾರೆ, ಇನ್ವೆಸ್ಟ್ ಮಾಡ್ತಾರೆ, ಆದ್ರೆ ತಾಳ್ಮೆ ಇರೋದಿಲ್ಲ. ಸ್ವಲ್ಪ ಕೆಳಗಡೆ ಬಂತು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್, ಓ ಕತೆ ಮುಗ್ದೇ ಹೋಯ್ತು ಅಂತ ಥಿಂಕ್ ಮಾಡ್ತಾರೆ. ಸೊ ಏನಿಲ್ಲ, ಆಗಿನ ಮಾರ್ಕೆಟ್ ಕಂಡೀಷನ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಹಾಗೆ ಪ್ರತಿದಿನ ಪ್ರತಿ ಸ್ಟಾಕ್ ಕೂಡ ಮೇಲೆ ಹೋಗೋದಿಲ್ಲ. ಕೆಲವೊಂದ್ಸಲ ಐದು ಆರು ತಿಂಗಳು, ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷದವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ಗಳಿದಾವೆ. ಅದರ ನಂತರ ನಾಲ್ಕು ವರ್ಷದ ವೈಟಿಂಗ್ ಪೀರಿಯಡ್ ಅನ್ನ ಜಸ್ಟ್ ಒಂದೇ ವರ್ಷದಲ್ಲಿ ಇನ್ನೂರು ಮುನ್ನೂರು ಪರ್ಸೆಂಟ್ ರ್ಯಾಲಿ ಹೋಗಿ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿರುವಂತಹ ಸ್ಟಾಕ್ಗಳ ಉದಾಹರಣೆ ತುಂಬಾ ಇದೆ. ಸೊ ನಾವು ಕಂಪನಿಯನ್ನ ನೋಡ್ಬೇಕು, ಕಂಪನಿ ಫಂಡಮೆಂಟಲಿ ಚೆನ್ನಾಗಿದೆಯಾ? ಸೊ ಅಂಡರ್ ಪರ್ಫಾರ್ಮ್ ಮಾಡಿದಾಗ ನಾವು ಹೆದರ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಾ, ಅದು ಇಂಪಾರ್ಟೆಂಟ್. ನಾವ್ ಈಗ ತಾನೇ ನೋಡಿದ್ವಿ ಪಿ ಅಂಡ್ ಎಲ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ, ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಮಾರ್ಕೆಟ್ ಕಂಡೀಷನ್ ಅನ್ನ ನಾವು ನೋಡ್ಬೇಕು ಅಷ್ಟೇ. ಓವರ್ ಆಲ್ ಮಾರ್ಕೆಟ್ ಅಲ್ಲೇ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆಯಾ ಅಥವಾ ಈ ಸೆಕ್ಟರ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆಯಾ, ಅದನ್ನ ನೋಡಿ ಅರ್ಥ ಮಾಡ್ಕೊಂಡ್ರೆ ಖಂಡಿತ ಯಾವ ಸ್ಟಾಕ್ಗಳಲ್ಲೂ ಎಕ್ಸಿಟ್ ಆಗುವಂತ ನಿರ್ಧಾರಕ್ಕೆ ಬರೋಕ್ ಆಗೋದಿಲ್ಲ without fundamentals deterioration. So in case ಏನಾದರೂ ಫಂಡಮೆಂಟಲ್ಸ್ ಅಲ್ಲಿ ಬದಲಾವಣೆ ಆಗಿದೆ, ಬಿಸ್ನೆಸ್ ಅಲ್ಲಿ ಯಾಕೋ ಕಂಟಿನ್ಯೂಸ್ ಮೂರ್ನಾಲ್ಕು ಕ್ವಾರ್ಟರ್ ಡೌನ್ ಫಾಲ್ ಕಂಡು ಬರ್ತಾ ಇದೆ, ಸೊ ಅದು ನಮಗೆ ಎಚ್ಚರಿಕೆಯ ಕರೆಗಂಟೆ. ಅಂತ ಸಮಯದಲ್ಲಿ ನಾವು ಇಮಿಡಿಯೇಟ್ ಆಕ್ಷನ್ ತಗೊಳ್ಳೇಬೇಕಾಗುತ್ತೆ. ಇಲ್ಲ ಕಂಪನಿಯ ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಮ್ಯಾನೇಜ್ಮೆಂಟ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಸ್ಟಿಲ್ ಸ್ಟಾಕ್ ಡೌನ್ ಫಾಲ್ ಆಗ್ತಾ ಇದೆ ಅಂದಾಗ ಅದು ಎಕ್ಸ್ಟರ್ನಲ್ ರೀಸನ್ ಇರುತ್ತೆ. ಎಕ್ಸ್ಟರ್ನಲ್ ರೀಸನ್ಗೆ ಡೌನ್ ಆಗ್ತಿದೆ ಅಂತಂದ್ರೆ ಅದು ಆಕ್ಚುಲಿ ಅಕ್ಯುಮುಲೇಟ್ ಮಾಡ್ಲಿಕ್ಕೆ ಅಪಾರ್ಚುನಿಟಿ. ಯಾಕಂದ್ರೆ ಮತ್ತೆ ಡಿಸ್ಕೌಂಟ್ ಅಲ್ಲಿ ಇನ್ನೂ ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ ಅಥವಾ ಅದೇ ಸ್ಟಾಕ್ ಅನ್ನ ಆಡ್ ಮಾಡ್ಲಿಕ್ಕೆ. ಆ ರೀತಿ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಆಗ್ಲೇ ನಮ್ಗೆ ರಿಟರ್ನ್ಸ್ ಡಬಲ್ ಆಗೋದು. ಯಾಕಂದ್ರೆ ಇಲ್ಲೇ ಜಸ್ಟ್ ಎಕ್ಸಾಂಪಲ್ ನ ತಗೊಳ್ಳಿ, ಅರವತ್ನಾಲ್ಕು ಪರ್ಸೆಂಟ್ ಇನ್ ಕೇಸ್ ಇಲ್ಲೆಲ್ಲಾದ್ರೂ ಆಡ್ ಮಾಡಿದ್ರೆ ಅವರೇಜ್ ಇಲ್ಲಿಗೆ ಬಂತು ಅಂದ್ಕೊಳ್ಳಿ. ಸೊ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿ ಅರವತ್ನಾಲ್ಕು ಇದ್ದಿದ್ದು ಎಪ್ಪತ್ತೆರಡಕ್ಕೆ ಹೋಯ್ತು, ಐದಾರು ಪರ್ಸೆಂಟ್ ಜಾಸ್ತಿ ಆಯ್ತಲ್ಲ. ಸೊ ಇನ್ ಕೇಸ್ ಏನಾದ್ರು ಇಲ್ಲೆಲ್ಲಾದ್ರೂ ಅವರೇಜ್ ಪ್ರೈಸ್ ಬಂದ್ಬಿಟ್ರೆ ಇನ್ನು ನೋಡಿ ಎಂಬತ್ತೈದು ಪರ್ಸೆಂಟ್. ಸೊ ಹೀಗೆ ಅಪಾರ್ಚುನಿಟಿ ಸ್ಟಾಕ್ ಪ್ರೈಸ್ ಡೌನ್ ಆಗೋದು. ಆದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಮಾಡಬೇಕು. ಯಾವ್ದೋ ಪೆನ್ನಿ ಸ್ಟಾಕ್ ಅಲ್ಲಿ ಮಾಡಿದ್ರೆ ಏನು ಉಪಯೋಗ ಇಲ್ಲ, ಲಾಸೇ ಗ್ಯಾರಂಟಿ. ಸೊ ಎಸ್ಪೆಷಲಿ ಇಂತಹ ಸ್ಟಾಕ್ ಗಳಲ್ಲಿ ಆರಾಮಾಗಿ ಮಾಡಬಹುದು. ಬಟ್ ಇದರಲ್ಲಿ ಇರುವಂತಹ ಒಂದು ರಿಸ್ಕ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಒಂದು ಸರ್ಕಾರಿ ಕಂಪನಿ. ಬಟ್ ಸರ್ಕಾರದ ಎಲ್ಲ ಕಂಪನಿಗಳು ಕೂಡ ಈಗ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದಾವೆ. ಅದಕ್ಕೆ ಕಾರಣಗಳು ಕೂಡ ನಿಮಗೆ ಗೊತ್ತಿದೆ. ಸೊ ಈ ರೀತಿ ಆರ್ಡರ್ ಸಿಗ್ತಾ ಹೋದ್ರೆ ಖಂಡಿತ ಅದು ಸರ್ಕಾರಿ ಕಂಪನಿ ಆಗಿರಲಿ, ಬೇರೆ ಕಂಪನಿ ಆಗಿರಲಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ. ಸೊ ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಹಾಗೆ ಇದಕ್ಕೆ ಇವುಗಳಿಗೆ ಇರುವಂತ ಒಂದು ಹರ್ಡಲ್ ಕೂಡ ಗೊತ್ತಿದೆ. ಮುಂದಿನ ಸ್ವಲ್ಪ ದಿನಗಳಲ್ಲಿ ಬರುವಂತ election, so election results market ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಿದೆಯೋ ಅದೇ ರೀತಿ ಬಂದ್ರೆ ಈ ಸ್ಟಾಕ್ ಗಳನ್ನ ಹಿಡಿಯೋಕೆ ಆಗಲ್ಲ. ಆ ರೀತಿ ರ್ಯಾಲಿ ಬರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬೇಕಾದ್ರೆ ಇವತ್ತೇ ಬರ್ದಿಟ್ಕೊಳ್ಳಿ. ಇನ್ ಕೇಸ್ ಉಲ್ಟಾ ಆದ್ರೂ ಕೂಡ ಸ್ವಲ್ಪ ದಿನ ಅಂಡರ್ ಪರ್ಫಾರ್ಮ್ ಮಾಡ್ಬೋದು. ಅದರ ನಂತರ ಹೊಸ ಸರ್ಕಾರ ಯಾವ ರೀತಿಯ ನಿರ್ಧಾರವನ್ನ ತಗೊಳುತ್ತೋ ಅದ್ರ ಮೇಲೆ ರಿಯಾಕ್ಷನ್ ಕೂಡ ಇದ್ದಿರುತ್ತೆ. ಸೊ ನೋಡೋಣ ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ. ಸೊ ಆಸ್ ಆಫ್ now ಖಂಡಿತ ಈ ಸ್ಟಾಕ್ಗೆ ಒಳ್ಳೆ ದಿನಗಳು ಕಂಟಿನ್ಯೂ ಆಗ್ತಿದಾವೆ. ಆರ್ಡರ್ನ ಸುರಿಮಳೆ ಸಿಗ್ತಾ ಇದೆ. ಸೊ ನೋಡೋಣ ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ, ಎಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ಸರಿ ಗೆಳೆಯರೆ, ಸ್ವಲ್ಪ ರಿಪೀಟೆಡ್ ಅನ್ನಿಸ್ಬೋದು ಮಾಹಿತಿ, ಯಾಕಂದ್ರೆ ಲಾಸ್ಟ್ ವೀಕ್ ಕೂಡ ಕವರ್ ಮಾಡಿದೆ. ಬಟ್ ಒಳ್ಳೆ ಕಂಪನಿಗಳ ಬಗ್ಗೆ ಈ ರೀತಿ ಒಳ್ಳೊಳ್ಳೆ ಅಪ್ಡೇಟ್ಸ್ ಬರುವಾಗ ನಾವು ಅದನ್ನ ಮಿಸ್ ಮಾಡೋಕ್ ಆಗೋದಿಲ್ಲ, ಕವರ್ ಮಾಡಲೇಬೇಕಾಗುತ್ತೆ. ಯಾವುದೋ ಪೆನ್ನಿ ಸ್ಟಾಕ್ ಅನ್ನ, ಗೊತ್ತಿಲ್ಲದೆ ಇರೋ ಸ್ಟಾಕ್ ಅನ್ನ ಪದೇ ಪದೇ ಕವರ್ ಮಾಡೋದಕ್ಕಿಂತ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿಗಳನ್ನ, ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತಿರುವಂತಹ ಇಂತಹ ಕಂಪನಿಗಳ ಬಗ್ಗೆ ಮಾತಾಡಿದಾಗ ಅದು ಉಪಯೋಗಕ್ಕೆ ಬರುತ್ತೆ ಎಲ್ರಿಗೂ ಅನ್ನೋದು ನನ್ನ ಅನಿಸಿಕೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.